Hi, hello everyone, how are you all? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. First of all, thank you so much for your support and my, ಅಂದರೆ ನನ್ನ ಇಂಟ್ರೊಡಕ್ಷನ್ ವೀಡಿಯೋಗೆ ಕೆಲವರು ಮೆಸೇಜ್ ಕಮೆಂಟ್ ಮಾಡಿದರು, ತುಂಬ ಇನ್ಸ್ಪ್ರೇಷ್ನಲ್ ಆಗಿತ್ತು ಮತ್ತು ತುಂಬ ಚೆನ್ನಾಗಿತ್ತು ಅಂತ ಎಲ್ಲ. Thank you so much once again. ನಿಮ್ಮ ಮೆಸೇಜ್ಗಳು, ನಿಮ್ಮ ಕಮೆಂಟ್ಸ್ಗಳು ಡೆಫಿನೆಟ್ಲಿ ನನಗೆ ಮೋಟಿವೇಟ್ ಮಾಡುತ್ತೆ ಬೇರೆ ಬೇರೆ ಕಂಟೆಂಟ್ ಮಾಡೋಕ್ಕೆ. It will support me a lot. ಇವತ್ತು ನಾನು ಒಂದು ವಿಷಯದ ಬಗ್ಗೆ ಮಾತಾಡಬೇಕು ಅಂತ ಇದ್ದೇನೆ. ಸೊ ಬೇಸಿಕಲಿ ನಾನು ಮೋಟಿವೇಶ್ನಲ್ ವೀಡಿಯೋ ಮಾಡಬೇಕಂತ ಡಿಸೈಡ್ ಮಾಡಿರೋದ್ರಿಂದ ಇವತ್ತು ಒಬ್ಬ ವ್ಯಕ್ತಿ ಬಗ್ಗೆ ನಾನಿಲ್ಲಿ ಮಾತಾಡಬೇಕು ಅಂತ ಇದ್ದೀನಿ. ಆ ವ್ಯಕ್ತಿ ಬೇರೆ ಅಲ್ಲ, ಯಾರೂ ಅಲ್ಲ, ನನ್ನ ತಂದೆ. ಸದ್ಯಕ್ಕೆ ಅವರಿಲ್ಲ ಅಂತ ನಾನು ಇಂಟ್ರೊಡಕ್ಷನ್ ವೀಡಿಯೋದಲ್ಲೂ ನಾನು ಹೇಳಿದ್ದೆ. ಅವರು ಲಾಸ್ಟ್ ಇಯರ್ ಸೇಮ್ ಡೇ, ನಾನು ಇವತ್ತು ಏಪ್ರಿಲ್ 6ಲ್ಲಿ ವೀಡಿಯೋ ಮಾಡ್ತಾಯಿದ್ದೀನಿ. ಲಾಸ್ಟ್ ಇಯರ್ 2024 ಏಪ್ರಿಲ್ 6ಗೆ ಅವರು ಪಾಸ್ಟ್ ಅವೇ. ಡೆಫಿನೆಟ್ಲಿ ನಂಗೆ ಕೆಲವು ಅಂದರೆ 2-3 ದಿವಸದಿಂದ I was just thinking like, ಅಂದರೆ ಅವರು ಹೋಗೋಕ್ಕಿಂತ ಮುಂಚೆ ನಮ್ಮ ಜೊತೆ ಹೇಗೆ ಏನೆಲ್ಲ ಮಾತಾಡಿದರು, ಏನು ಮತ್ತು ನಾನು ಆಲ್ಮೋಸ್ಟ್ 1 ಮಂತ್ ಅವ್ರ ಜೊತೆ ಟೈಮ್ ಸ್ಪೆಂಡ್ ಮಾಡಿದ್ದೆ. ಮಾರ್ಚ್ 2, 2024 ನಾನು ಫುಲ್ ಅವ್ರ ಜೊತೆಯೇ ಇದ್ದೆ, ನಾನು ಮತ್ತು ನನ್ನ ಮಗಳು. ಮತ್ತು definitely I am just being so emotional, but anyways strong ಆಗಿರಬೇಕಾಗತ್ತೆ. ಲೈಫ್ ತುಂಬ ಪಾಠಗಳನ್ನ ಕಲಿಸಿದೆ ಆಲ್ರೆಡಿ. ಎವ್ರಿ ಹಾರ್ಡ್ಸ್ ಏನೋ every hardship or every difficult times in our life ಅಂತ ಹೇಳ್ತಾರಲ್ವ, ಅದೆಲ್ಲನೂ ಒಂದೊಂದು ಪಾಠ ಆಗುತ್ತೆ ಲೈಫಲ್ಲಿ. ನಾವು ತುಂಬ ಸ್ಟ್ರಾಂಗಾಗಿ ಹೋಗ್ತೀವಿ. ಪ್ರತಿಯೊಂದು ಆ ಥರ ಘಟನೆ ನಮ್ಮ ಲೈಫಲ್ಲಿ ನಡೆದಾಗ ನಾವು ತುಂಬ ಸ್ಟ್ರಾಂಗ್ ಆಗಬೇಕಾಗುತ್ತೆ. ಡೆಫಿನೆಟ್ಲಿ ಮನುಷ್ಯ ಗೊತ್ತಿಲ್ಲದೇನೋ ಗೊತ್ತಿಲ್ಲದೇನೋ ಸ್ಟ್ರಾಂಗ್ ಆಗ್ತಾರೆ. ಎಲ್ಲರ ಲೈಫಲ್ಲೂ ಹುಟ್ಟು ಸಾವು ಎಲ್ಲ ಕಾಮನ್ ಆಗಿರುತ್ತೆ. ನಾನು ಬೇಸಿಕಲಿ ತುಂಬ ಸ್ಟ್ರಾಂಗ್ ಆಗಿರೋಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನ್ನ ಸುತ್ತಮುತ್ತಲ ಇರೋರು ನಾನು ಸ್ಟ್ರಾಂಗ್ ಆಗಿದ್ದೀನಿ ಅಂದ್ಕೊಂಡು ಅವ್ರ ಧೈರ್ಯ ತಗೊಳ್ತಾರೆ. ಸೊ ಅವ್ರ ಮುಂದೆ ನಾವೇ ಎಮೋಷ್ನಲ್ ಆದರೆ ಅವ್ರು ತುಂಬ ಎಮೋಷ್ನಲ್ ಆಗ್ತಾರೆ ಅಂತ ನಾನು ನನ್ನಷ್ಟಕ್ಕೆ ನಾನೇ ಸ್ಟ್ರಾಂಗ್ ಅಂತ ನನ್ನಷ್ಟಕ್ಕೆ ನಾನೇ ಸೆಲ್ಫ್ ಮೋಟಿವೇಟ್ ಮಾಡಿಕೊಂಡು I will be strong always. So ನಾನು ಯಾಕೆ ನನ್ನ ತಂದೆ ಬಗ್ಗೆನೇ ಮಾತಾಡಬೇಕು ಅಂತ ಇದ್ದೀನಿ ಅಂದರೆ, ಫಾರ್ ಶ್ಯೂರ್ ಎಲ್ಲ ಮಕ್ಕಳಿಗೂ, ಎಲ್ಲ ಸ್ಪೆಷಲಿ ಹುಡುಗಿಯರಿಗೆ, ಮಗಳಿಗೆ ಅವ್ರ ತಂದೆನೇ ಹೀರೋ ಆಗಿರ್ತಾರೆ. ಸೊ ನನ್ನ ವಿಷಯದಲ್ಲಿ ಏನು ತುಂಬ ಡಿಫ್ರೆಂಟಾಗಿ ಅಂತ ಏನಿಲ್ಲ. ನನ್ನ ತಂದೆ ನನ್ನ ರೋಲ್ ಮಾಡೆಲ್ ಮತ್ತು ಹೀರೋ. ಯಾಕಂದರೆ ನಾನು ಯಾವತ್ತೂ I was always looked up to my dad, like father, like ಅವ್ರು ಹೇಗೆ ಕಷ್ಟಪಟ್ಟು ಓದಿದರು, ಅವ್ರು ಹೇಗೆ ಕಷ್ಟಪಟ್ಟು ಜೀವನ ಅಂದರೆ ಅಚೀವ್ ಮಾಡಿದರು, ಅದ್ರ ಬಗ್ಗೆ ಎಲ್ಲ ನನಗೆ ಅಂದರೆ ಡೆಫಿನೆಟ್ಲಿ ನಾವು ಬೆಳೀತಾ ಬೆಳೀತಾ ನಮ್ಮ ಸುತ್ತಮುತ್ತ ಇರೋರು ಅಥವಾ ನಮ್ಮ ತಂದೆ ಆಗಲಿ ನಮ್ಮ ತಾಯಿ ಆಗಲಿ ದೊಡ್ಡವರು ಅದ್ರ ಬಗ್ಗೆ ಹೇಳ್ತಾ ಹೇಳ್ತಾನೆ ಬರ್ತಾ ಇರ್ತಾರೆ. ಸೊ ನಮ್ಮ ತಂದೆ ತುಂಬ ಕಷ್ಟದಲ್ಲಿ ಬೆಳೆದಿದ್ರು. ತುಂಬ ಅಂದರೆ ಎಷ್ಟಂದರೆ ಲೈಕ್ ಅವ್ರಿಗೆ ಊಟಕ್ಕೂ ಕಷ್ಟ ಇತ್ತು ಆ ಟೈಮಲ್ಲಿ. ಬಟ್ ಅಂಥದ್ರಲ್ಲಿ ಅವರು ಎಜುಕೇಷನ್ನ ಕಂಪ್ಲೀಟ್ ಮಾಡಿ ಛಲ ಬಿಡದೆ ಆ ಟೈಮಲ್ಲಿ ಅವರು ಒಂದು ಗೌರ್ಮೆಂಟ್ ಜಾಬ್ ತೊಗೊಂಡು ಲೈಫ್ನ ಎಷ್ಟು ಚೆನ್ನಾಗಿ ಕಟ್ಕೊಂಡ್ರು. ಸೊ ಅದಕ್ಕೋಸ್ಕರ ನಾನು ಅವರ ಲೈಫ್ ಸ್ಟೋರಿನ ಅಥವಾ ಅವರ ಜೀವನದ ಕೆಲವೊಂದು ವಿಚಾರಗಳನ್ನು ನಿಮ್ಮ ಜೊತೆ ಶೇರ್ ಮಾಡಿದರೆ ಡೆಫಿನೆಟ್ಲಿ ಅದು ನಿಮಗೆ ತುಂಬ ಮೋಟಿವೇಶನ್ ಕೊಡ್ಬೋದು ಅನ್ನೋ ಉದ್ದೇಶದಿಂದ ನಾನು ಅವ್ರ ಬಗ್ಗೆನೇ ಮಾತಾಡಬೇಕು ಅಂತ ಇದ್ದೀನಿ. ಸೊ ನನ್ನ ಪ್ರಕಾರ ಯಾವುದೇ ಒಂದು ವ್ಯಕ್ತಿ ಅಂದರೆ ನಮ್ಮ ಸಂಬಂಧದಲ್ಲಿರೋರು ಅಥವಾ ನಮ್ಮ ಫ್ರೆಂಡ್ಸ್, ನಮ್ಮ ಯಾವುದೇ ಒಂದು ವ್ಯಕ್ತಿ ನಮ್ಮಿಂದ ದೂರ ಆದಾಗ ಅವರ ಮೌಲ್ಯಗಳು ಅಥವಾ ಅವ್ರು ಹೇಗೆ ಜೀವನ ಮಾಡಿದರು ಆ ವಿಚಾರಗಳನ್ನು ನಾವು ನಮ್ಮ ಲೈಫಲ್ಲಿ ಅಳವಡಿಸ್ಕೊಂಡ್ರೆ ಆ ವ್ಯಕ್ತಿಗೆ ಅವ್ರ ವ್ಯಕ್ತಿಗೆ ನಾವು ಕೊಡುವ ದೊಡ್ಡ ಗೌರವ ಅಂತ ನನ್ನ ಪ್ರಕಾರ ಅನಿಸುತ್ತೆ. It's a great honour and respect that we are giving to that person. So ಹಾಗಾಗಿ ನಮ್ಮ ತಂದೆ ಜೀವನ ಮಾಡಿದ್ದ ರೀತಿ ಅಥವಾ ಅವರು ನಮಗೆ ಕಲಿಸಿಕೊಟ್ಟ ಮೌಲ್ಯಗಳು ಅಥವಾ ಕೆಲವು ಇಂಪಾರ್ಟೆಂಟ್ ಲೈಫ್ ಲೆಸನ್ ನಮಗೆ ಹೇಗೆ ಹೆಲ್ಪ್ ಆಯಿತು ಅಥವಾ ಅದನ್ನು ನಾವು ನಿಮ್ಮ ಜೊತೆ ಶೇರೋದ್ರಿಂದ ಡೆಫಿನೆಟ್ಲಿ ನಿಮಗೂ ಅದು ಯೂಸ್ಫುಲ್ ಆಗ್ಬೋದು ಮತ್ತು ಅದು ನಿಮಗೆ ಮೋಟಿವೇಟ್ ಆಗ್ಬೋದು ಅನ್ನೋ ಉದ್ದೇಶದಿಂದ ನಾನಿಲ್ಲಿ ಮಾತಾಡ್ತಾ ಇದ್ದೀನಿ. ನಮ್ಮ ತಂದೆ ತುಂಬ ಚಿಕ್ಕ ವಯಸ್ಸಲ್ಲೇ ಅವ್ರ ತಂದೆನ ತೀರ್ಕೊಂಡ್ರು. ಅಂದರೆ ನಮ್ಮ ತಾತ. ನಮ್ಮ ತಂದೆ ಮೋಸ್ಟ್ಲಿ 6 ಇಯರ್ಸ್ ಇರುವಾಗ ನಮ್ಮ ಅಜ್ಜ ಅಂದರೆ ಅವರ ತಂದೆ ತೀರ್ಕೊಂಡ್ರು. ಸೊ ಮನೇಲಿ ತುಂಬ ಬಡತನ ಇತ್ತು, ತುಂಬ ಅಂದರೆ ತುಂಬ ಅಂತ ಹೇಳ್ಬೋದು. ಫೈನಾನ್ಷಿಯಲ್ ಕಂಡೀಷನ್ ತುಂಬ ಕಷ್ಟ ಆಗಿತ್ತು ಆ ಟೈಮಲ್ಲಿ. ಬಟ್ ನಮ್ಮ ತಂದೆಯ ದೊಡ್ಡಪ್ಪ ಅವರು ಟೀಚರ್ ಆಗಿದ್ದರು. ನಮ್ಮ ಫ್ಯಾಮಿಲಿಯಲ್ಲಿ ತುಂಬ ಜನ ಟೀಚರ್ ಇದ್ದಾರೆ. ಸೊ ಅವರು ಒನ್ ಆಫ್ ದೆಮ್. ಸೊ ಅವರು ಇವರನ್ನು ಅಂದರೆ ನಮ್ಮ ತಂದೆನ ನೋಡ್ತಾಯಿದ್ರು, ಅವ್ರು ಹೇಗೆ ಓದ್ತಾ ಇರ್ತಾರೆ. ಬೇರೆ ಮಕ್ಳಿಗೆ ಕಂಪೇರ್ ಮಾಡಿದರೆ ನಮ್ಮ ತಂದೆ ತುಂಬ ಚೆನ್ನಾಗಿ ಓದ್ತಾಯಿದ್ರು, ತುಂಬ very clever and active student ಆಗಿದ್ದರು. ಬಟ್ ಅವ್ರ ತಂದೆ ತೀರ್ಕೊಂಡ ತಕ್ಷಣವೇ ಅವರಿಗೆ ಎಜುಕೇಷನ್ ಕಂಟಿನ್ಯೂ ಮಾಡೋಕ್ಕೆ ಆಗ್ತಾ ಇರಲಿಲ್ಲ. ಆ ಟೈಮಲ್ಲಿ ನಮ್ಮ ಅಜ್ಜ, ನಾನಿಲ್ಲಿ ನಮ್ಮ ತಂದೆ ದೊಡ್ಡಪ್ಪನ ಅಜ್ಜ ಅಂತ ಮೆನ್ಷನ್ ಮಾಡ್ತಾಯಿದ್ದೀನಿ. ಸೊ ನಮ್ಮ ಅಜ್ಜ ಮಾಡಿದ ಒಂದು ಒಳ್ಳೆ ಕೆಲಸ ಅಂದರೆ, ಇಲ್ಲ ಈ ಮಗು ತುಂಬ ಸ್ಟಡೀಸಲ್ಲಿ ಮುಂದೆ ಇದೆ, ಸೊ ಇವ್ರನ್ನ ಇಲ್ಲೇ ಬಿಟ್ಟರೆ ಎಜುಕೇಷನ್ ಕಂಟಿನ್ಯೂ ಆಗಲ್ಲ ಅಂತ ನಮ್ಮ ಅಜ್ಜಿ ಜೊತೆ ಮಾತಾಡಿ, ಅಂದರೆ ನಮ್ಮ ತಂದೆಯ ತಾಯಿ ಜೊತೆ ಮಾತಾಡಿ, ಇವ್ರನ್ನ ಎಲ್ಲಾದರೂ ನಿಮ್ಮ ಸಂಬಂಧಿಕರ ಒಂದು ಒಳ್ಳೆ ಫಿನಾನ್ಷಿಯಲಿ ಅಥವಾ ಒಂದು ಒಳ್ಳೆ ಸ್ಥಿತಿಯಲ್ಲಿರೋರ ಹತ್ರ ಬಿಡಿ, ಇವ್ರು ತುಂಬ ಅಂದರೆ ಅವ್ರು ಸ್ವಲ್ಪ ಸಪೋರ್ಟ್ ಮಾಡೋದ್ರಿಂದ ಅವರು ಚೆನ್ನಾಗಿ ಓದ್ಬೋದು, ಓದನ್ನ ಕಂಟಿನ್ಯೂ ಮಾಡ್ಬೋದು ಅನ್ನೋ ಉದ್ದೇಶ ಅಂತ ಮಾತಾಡಿದ್ರಂತೆ. ಇಲ್ಲ ಅಂದರೆ ಎಜುಕೇಷನ್ನ ಬಿಡಿಸಬೇಡಿ, ಎಷ್ಟೇ ಕಷ್ಟ ಬಂದ್ರೂ ಇಲ್ಲ ಇವ್ನು ತುಂಬ ಚೆನ್ನಾಗಿ ಓದ್ತಾ ಇದ್ದಾನೆ ಅಂತ. ಸೊ ಹಾಗಾಗಿ ನಮ್ಮಪ್ಪ ಅವ್ರ ದೊಡ್ಡಮ್ಮನ ಮನೆಗೆ ಹೋದರು. Because ಮನೇಲಿ ಪರಿಸ್ಥಿತಿ ಅಷ್ಟು ಚೆನ್ನಾಗಿ ಇಲ್ಲದೇ ಇರೋದ್ರಿಂದ ಅವ್ರ ದೊಡ್ಡಮ್ಮ ಒಂದು ಸ್ವಲ್ಪ ಸ್ಥಿತಿವಂತರಾಗಿದ್ದರು. ಸೊ ಅಲ್ಲಿಗೆ ಹೋದರು. ಡೆಫಿನೆಟ್ಲಿ ನಮ್ಮ ತಂದೆಗೆ ಅವ್ರು ತುಂಬ ಹೆಲ್ಪ್ ಮಾಡಿದರು. ಮತ್ತು ಅವರು ಅಲ್ಲಿ ಹೋದ್ಮೇಲೆ ನಮ್ಮ ತಂದೆ ಎಜುಕೇಷನ್ನ ಕಂಟಿನ್ಯೂ ಮಾಡಿದರು, ಚೆನ್ನಾಗಿ ಓದಿದರು. ಬಟ್ ಅಲ್ಲಿ ನಮ್ಮ ತಂದೆ ಯಾವ ಥರ ಕಷ್ಟ ಬಿದ್ದರು ಅಂತ ತುಂಬ ಸರಿ ನಮ್ಮಮ್ಮ ಆಗಲಿ ನಮ್ಮ ತಂದೆ ಆಗಲಿ ಹೇಳಿದ್ದಾರೆ. ಅವ್ರಿಗೆ ನಮ್ಮ ಅಜ್ಜಿ ಅಂದರೆ ನಮ್ಮ ತಂದೆ ದೊಡ್ಡಮ್ಮ ಏನಿದ್ರು ಅವ್ರು ತುಂಬ ಸ್ಟ್ರಿಕ್ಟಾಗಿದ್ದರು. ಮತ್ತು ಅವ್ರಿಗೆ ತುಂಬ ರೂಲ್ಸ್ಗಳಿತ್ತು ಮನೇಲಿ, ಮಕ್ಕಳು ಹೀಗೆ ಬೆಳಿಬೇಕು, ಹೀಗೆ ಮಕ್ಕಳದ್ದು ಲೈಫ್ ಸ್ಟೈಲ್ ಇರಬೇಕು ಅಂದರೆ ತುಂಬ ಪರ್ಟಿಕ್ಯುಲರ್ ಆಗಿದ್ದರಂತೆ. ಸೊ ನಮ್ಮ ತಂದೆ ಹೇಳಿದ ಪ್ರಕಾರ ಬೆಳಿಗ್ಗೆ 4 ಗಂಟೆಗೆ ಎದ್ದು ಅಲ್ಲಿ ದನಗಳಿರ್ತಾಯಿತ್ತು, ಸಗಣಿ ಎಲ್ಲ ತೆಗೆದು ಅದನ್ನು ಚೆಲ್ಲಿ ಬಂದು ಆಮೇಲೆ ದನನ ಒಂದು ರೌಂಡ್ ಅಂದರೆ ಮೇಯಿಸ್ಕೊಂಡು ಬಂದು ಅದಾದಮೇಲೆ ಅಂದರೆ ಇದೆಲ್ಲ ಸ್ಕೂಲ್ಗೆ ಹೋಗೋ ಮುಂಚೆ ಮಾಡಬೇಕಾಗಿತ್ತು. ಅದಾದಮೇಲೆ ಒಂದೇ ಒಂದು ರೊಟ್ಟಿ ಕೊಡ್ತಾಯಿದ್ರು. ಅಂದರೆ ನಮ್ಮಪ್ಪ ನಾರ್ತ್ ಕರ್ನಾಟಕದಲ್ಲಿ ಅಂದರೆ ಗದಗಲ್ಲಿ ಬೇಸಿಕಲಿ ಅವರು ಸ್ಟಡಿ ಮಾಡಿದ್ದು ಗದಗಲ್ಲಿ. ಸೊ ಅಲ್ಲಿ ಅವ್ರ ದೊಡ್ಡಮ್ಮನ ಮನೇಲಿ ಇದ್ದಿದ್ದವರು, ಗದಗ ಹತ್ರ ಒಂದು ಹಳ್ಳಿಯಲ್ಲಿ. ಇಷ್ಟೆಲ್ಲ ಕೆಲಸ ಆದಮೇಲೆ ಒಂದೇ ಒಂದು ರೊಟ್ಟಿ ಲೆಕ್ಕದ್ದು. ನಿಮ್ಮ ಯೋಚನೆ ಮಾಡಿ, 6th 7th standard ಅಥವಾ ಫಿಫ್ತ್ ಸ್ಟ್ಯಾಂಡರ್ಡೇ ಎಲ್ಲ ಅಷ್ಟಿರುವಾಗೇನೋ ಅಲ್ಲಿ ಹೋಗಿದ್ದಾರೆ ಅಂದ್ಕೊಂಡಿದ್ದೀನಿ ಅವರು. ಸೊ ಅಷ್ಟು ಏಜಿನ ಮಕ್ಕಳಿಗೆ ನಮಗೆ ತುಂಬ ಹಸಿವಾಗುತ್ತೆ. ಅದ್ರ ಜೊತೆ ನಾವು ಇಷ್ಟೆಲ್ಲ ಕೆಲಸ ಮಾಡಿದ್ಮೇಲೆ ಇನ್ನೂ ಜಾಸ್ತಿ ಹಸಿವಾಗುತ್ತೆ. ಬಟ್ ನಮ್ಮ ಅಜ್ಜಿ ಲೆಕ್ಕದಲ್ಲಿ ಊಟ ಹಾಕ್ತಾಯಿದ್ರಂತೆ. ಅಂದರೆ ಅದು ತಪ್ಪು ಅಂತ ಹೇಳ್ತಾ ಇಲ್ಲ, ಅವರ ಉದ್ದೇಶ ಅಥವಾ ಅವ್ರ ಇಂಟೆನ್ಷನ್ ಇವ್ರು ತುಂಬ ಪ್ರಿನ್ಸಿಪಲ್ಡ್ ಆಗಿರಬೇಕು, ಇವ್ರು ತುಂಬ ಅಂದರೆ ಲೇಝಿ ಆಗಬಾರ್ದು ಅನ್ನೋದು ಮೋಸ್ಟ್ಲಿ ಇತ್ತು ಏನೋ. ಸೊ ಒಂದು ರೊಟ್ಟಿ. ಸೊ ಇಷ್ಟೆಲ್ಲ ಬೆಳಗ್ಗೆ ಎದ್ದು ಸಗಣಿ ಎಲ್ಲ ತೆಗೆದು ದನನ ಮೇಯಿಸ್ಕೊಂಡು ಬಂದು ಅಥವಾ ದನನ ಮೈಯೆಲ್ಲ ತೊಳ್ಕೊಂಡು ಬಂದು ಸ್ಕೂಲಿಗೆ ಹೋಗೋಕ್ಕಿಂತ ಮುಂಚೆ ಇಷ್ಟೆಲ್ಲ ಮಾಡಿದ ಮೇಲೆ ಒಂದು ರೊಟ್ಟಿ. ಸೊ ಅವ್ರು ಸ್ಕೂಲಿಗೆ ಹೋಗ್ತಾಯಿದ್ರು. ಸ್ಕೂಲಿಗೆ ಹೋಗಿ ಅಂದರೆ ಅವ್ರು ಮಧ್ಯಾಹ್ನದದು ಕ್ಲಾಸೆಲ್ಲ ಮುಗಿಸ್ಕೊಂಡು ಬಂದಮೇಲೆ ಪುನಃ ದನನ ತಗೊಂಡು ಹೋಗಬೇಕು. ಅಂದರೆ ಬೆಳಗ್ಗೆ ಫುಲ್ ಅಲ್ಲೇ ಬಿಟ್ಟಿರ್ತಾಯಿದ್ರು. ಸೊ ಮಧ್ಯಾಹ್ನ ದನಗಳನ್ನ ಮೈ ತೊಳೆದು ವಾಪಸ್ ಕರ್ಕೊಂಡು ಬರಬೇಕಾಗಿತ್ತು. ಅದಾದಮೇಲೆ ನೆಕ್ಸ್ಟು ಒಂದು ರೊಟ್ಟಿ, ಒಂದೇ ರೊಟ್ಟಿ. ಸೊ ಅದ್ರ ಮೇಲೆ ಎಂಥ ಸಹ ಇಲ್ಲ. ಆವಾಗೆಲ್ಲ ನಮ್ಮಪ್ಪ ಹೇಳೋ ಪ್ರಕಾರ ರೈಸ್ ಎಲ್ಲ ಇರ್ತಾ ಇರಲಿಲ್ಲ ಅವರಿಗೆ. ನವಣಕ್ಕಿ ಅನ್ನ ಅಂತ, ನವಣೆ ಮಿಲೆಟ್ಸ್ ಅಂತ ಏನು ಹೇಳ್ತೀವಲ್ಲ, ಅದ್ರದ್ದು ರೈಸ್ ಮಾಡ್ತಿದ್ರು. ಅದು ಅಪರೂಪ, ಎವ್ರಿ ಡೇ ಇರ್ತಾ ಇರಲಿಲ್ವಂತೆ. ಎವ್ರಿ ಡೇ ಇದ್ದದ್ದು ಜೋಳದ ರೊಟ್ಟಿ, ಅದ್ರ ಜೊತೆ ಪಲ್ಯ, ಮೊಸರು ಆ ಥರ ಏನಾದರೂ ಇರ್ತಾಯಿತ್ತು. ಸೊ ಅಗೇನ್ ಒಂದೇ ರೊಟ್ಟಿ. ನಮ್ಮಪ್ಪ ಹೇಳ್ತಾರೆ, ಕೆಲವೊಂದು ಸರಿ ನಂಗೆ ಇನ್ನೊಂದು ತಿನ್ಬೇಕು ಅನ್ನಿಸ್ತಾ ಇತ್ತು, ಬಟ್ ನಮಗೆ ಸಿಗ್ತಾ ಇರಲಿಲ್ಲ, ನಮ್ಮ ದೊಡ್ಡಮ್ಮ ಕೊಡ್ತಾ ಇದ್ದಿದ್ದೇ ಒಂದೇ ರೊಟ್ಟಿ ಅಂತ. ಸೊ ಅದಾದಮೇಲೆ ಪುನಃ ಸ್ಕೂಲಿಗೆ ಹೋಗಿ ಸಂಜೆ ಬರಬೇಕು. ಸಂಜೆ ಅಂದರೆ ಬೆಳಗ್ಗೆಯಿಂದ ದನನೇನು ಹೊಲದ ಕಡೆ ಅಥವಾ ಆಚೆ ಕಡೆ ಊರಿಂದ ಹೊರಗೆ ಬಿಟ್ಟಿರ್ತಾರೋ ಅದನ್ನು ತೊಗೊಂಡು ಬಂದು ಕಟ್ಟಿ, ಮತ್ತೆ ಮನೇಲಿ ಏನೇನು ಕೆಲಸ ಇರುತ್ತೆ, ನೀರು ತರೋದಾಗಲಿ, ಕಸ ಗುಡಿಸೋದಾಗಲಿ, ಏನಾದರೂ ಬೇರೆ ಬೇರೆ ಕೆಲಸ ಇದ್ದರೆ ಅದನ್ನೆಲ್ಲ ಮಾಡಿ, ಅದಾದಮೇಲೆ ಸ್ಕೂಲಿನ ಹೋಮ್ವರ್ಕ್ ಮಾಡಬೇಕಾಗಿತ್ತು. ಸ್ಕೂಲಿನ ವರ್ಕೆಲ್ಲ ಹೇಗೆ ಅಂದರೆ ಪುನಃ ಅವರು ಸ್ಕೂಲಿಗೇ ಹೋಗಬೇಕಾಗಿತ್ತು. ನಮ್ಮ ತಂದೆ ಇಲ್ಲಿ ತುಂಬ ಅವ್ರ ಟೀಚರ್ ಒಬ್ಬರ ಬಗ್ಗೆ ತುಂಬ ಹೇಳ್ತಾಯಿದ್ರು. ಅವ್ರ ಸ್ಕೂಲಿಗೇ ಎಲ್ಲ ಮಕ್ಕಳನ್ನ ಕರೆಸಿ ಸಾಯಂಕಾಲ ಒಂಥರ ಟ್ಯೂಷನ್ ಥರ, ಟ್ಯೂಷನ್ ಅಂದರೆ ಪೇಯ್ಡ್ ಅಂತ ಅಲ್ಲ, ಅಂದರೆ ಹೇಳ್ಕೊಡ್ತಾಯಿದ್ರು, ಇವತ್ತು ಏನೇನಾಯಿತು ಸ್ಕೂಲಲ್ಲಿ ಬರೀರಿ, ಇಲ್ಲಿ ಓದ್ಕೊಳ್ಳಿ ಅಂತ ಒಂದು 2 ಅವರ್ಸ್ ಓದಿಸ್ತಾಯಿದ್ರಂತೆ. ಸೊ ಹಿಂಗೆ ಕಷ್ಟಪಟ್ಟು ಅವರು ಆಲ್ಮೋಸ್ಟ್ ಹೈಸ್ಕೂಲ್ವರೆಗೂ, sorry, seventh, I think fifth, sixth, seventh ಸ್ಟ್ಯಾಂಡರ್ಡ್ವರೆಗೂ ಈ ಥರನೇ ಓದಿದ್ರಂತೆ. ಸೊ ತುಂಬ ಕಷ್ಟದಲ್ಲಿ. ಬಟ್ ನಮ್ಮಪ್ಪ ಛಲ ಬಿಡದೆ ಎಷ್ಟೇ ಕಷ್ಟ ಆದ್ರೂ ಇಲ್ಲ, ಈಗ ಫಾರ್ ಎಕ್ಸಾಂಪಲ್ ನಮ್ಮನ್ನು ಆ ಥರ ಏನಾದರೂ ಬಿಟ್ಟರೆ ನಂಗೆ ಇಲ್ಲಿ ಊಟ ಸಿಗ್ತಾಯಿಲ್ಲ ಅಂತ ಕಂಪ್ಲೇಂಟ್ ಮಾಡಿಬಿಟ್ಟು ನಾವು ಹೋಗ್ತೀವಿ. ಅದು ಅಷ್ಟೆಲ್ಲ ಬೇಡ, ನಾವು ಯಾವುದಾದ್ರೂ ಒಂದು ಸಣ್ಣ ಕೋರ್ಸ್ ಮಾಡೋಕ್ಕೆ ಅಥವಾ ಡಿಗ್ರಿ ಮಾಡೋಕ್ಕೋ ನಾವು ಹಾಸ್ಟೆಲ್ಗೆ ಹೋಗ್ತೀವಿ, ಎಲ್ಲ ಫೆಸಿಲಿಟಿ ಚೆನ್ನಾಗಿರುತ್ತೆ, ಒಳ್ಳೆ ಊಟನೂ ಅಂದರೆ ಊಟ ವ್ಯವಸ್ಥೆ ಎಲ್ಲ ಇರುತ್ತೆ. ಆದರೂ ಸಹ ಇದು ಮನೆ ಊಟದ ಥರ ಇಲ್ಲ ಅಂತ ಕೆಲವರು ಕಂಪ್ಲೇಂಟ್ ಮಾಡ್ತಾರೆ. ಬಟ್ ನಮ್ಮ ತಂದೆ ಆ ಥರ ಯಾವುದೇ ಕಂಪ್ಲೇಂಟ್ ಮಾಡದೆ, ನನಗೆ ಊಟ ಕಮ್ಮಿ ಆಗ್ತಾಯಿದೆ, ನಂಗೆ ಊಟ ಸಿಗ್ತಾಯಿಲ್ಲ ಅಂತ ಕಂಪ್ಲೇಂಟ್ ಮಾಡದೆ, ನಂಗೆ ಇಲ್ಲಿ ತುಂಬ ಕೆಲಸ ಆಗುತ್ತೆ, ನನ್ನ ಏಜಿಗೆ ಮೀರಿ ಕೆಲಸ ಆಗ್ತಾಯಿದೆ ಅಂತ ಒಂದು ಕಂಪ್ಲೇಂಟ್ ಮಾಡ್ದೇನೆ ಅವ್ರು ತುಂಬ ಕಷ್ಟಪಟ್ಟು ಓದಿದ್ರು ಆ ಟೈಮಲ್ಲಿ. ನಂಗೆ I don't know, I feeling so emotional. ಯಾಕಂದರೆ ನಾವೆಷ್ಟು ಪ್ರಿವಿಲೇಜ್ಡ್ ಆಗಿದ್ದೀವಿ, ನಮಗೆಲ್ಲ ಇದೆ, ಬೇಡ ಅನ್ನುವಷ್ಟು ಊಟ ಇರುತ್ತೆ ನಮಗೆ. ಆ್ಯಂಡ್ ಯಾ ಡೆಫಿನೆಟ್ಲಿ ನಮ್ಗೆ ಸಾಕು ಅನ್ನೋಷ್ಟು ಊಟ ಇರುತ್ತೆ. ನಮ್ಗೆ ಬೇಡ ಅಂದರೂ ನಮ್ಮ ತಂದೆ ತಾಯಿ ಫೋರ್ಸ್ ಮಾಡಿ ನಮಗೆ ತಿನ್ನಿಸ್ತಿರ್ತಾರೆ. ಬಟ್ ನಮ್ಮ ತಂದೆಗೆ ಆ ಥರ ಇರಲಿಲ್ಲ. ಸೊ ಅದಾದಮೇಲೆ ಅವರು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಡಿಸ್ಟಿಕ್ಕಿಗೆ ಫಸ್ಟ್ ಬಂದರು. He was a topper to the district. So ನಂಗೆ ತುಂಬ ಹೆಮ್ಮೆ ಆಗುತ್ತೆ. ಇಲ್ಲಿ ನಾವು ಒಂದು ವಿಷಯನ ನಾವು ಏನು ಅರ್ಥ ಅಂದರೆ ತುಂಬ ಅಪ್ರಿಷಿಯೇಟ್ ಮಾಡಬೇಕಂದ್ರೆ, ನಮ್ಗೆ ಯಾವಾಗ ಎಲ್ಲನೂ ಸ್ಪೂನ್ ಫೀಡ್ ಇರುತ್ತಲ್ವ, ಸೊ ಅವಾಗ ನಮಗೆ ಯಾವುದೇ ಜೀವನದ ಬೆಲೆ ಗೊತ್ತಾಗಲ್ಲ ಅಥವಾ ಆ ವಸ್ತುವಿನ ಬೆಲೆ ಗೊತ್ತಾಗಲ್ಲ. ನಾವಾಗೆ ಅದನ್ನು ಕಷ್ಟಪಟ್ಟು ಅರ್ನ್ ಮಾಡಿದಾಗ ಅದ್ರ ಬೆಲೆ, ಅದು ನಿಜವಾದ ಅದ್ರ ಬೆಲೆ ಅಥವಾ ಅದರದ್ದು ವ್ಯಾಲ್ಯೂ ನಮಗೆ ಗೊತ್ತಾಗುತ್ತೆ. ಸೊ ನಮ್ಮಪ್ಪ ಅದನ್ನು ರಿಯಲಿ ಅಚೀವ್ ಮಾಡಿದರು. ಅಂದರೆ ನನ್ನ ಊಟ ಎಷ್ಟು ಕಷ್ಟದಿಂದ ಬರ್ತಾಯಿದೆ, ನನ್ನ ಎಜುಕೇಷನ್ ಎಷ್ಟು ಕಷ್ಟದಿಂದ ಬರ್ತಾಯಿದೆ, ನನ್ನ ಫ್ಯಾಮಿಲಿ ಎಷ್ಟು ಕಷ್ಟಪಟ್ಟು ನನ್ನ ಇಲ್ಲಿ ಕಳಿಸಿದ್ದಾರೆ ಅನ್ನೋದ್ರದ್ದು ರಿಯಲೈಸೇಷನ್ ಅವ್ರಿಗೆ ಇದ್ದಿದ್ದರಿಂದ ಸೊ ಅವರು ಛಲ ಬಿಡ್ದೇ ಓದಿದರು. ಸೊ ಅವರು ಸೆವೆಂತ್ ಸ್ಟ್ಯಾಂಡರ್ಡಲ್ಲಿ ಫುಲ್ ಡಿಸ್ಟಿಕ್ಕಿಗೆ ಫಸ್ಟ್ ಬಂದಿದ್ದರು. ನಂಗೆ ತುಂಬ ಹೆಮ್ಮೆ ಇದೆ. ಅದಾದಮೇಲೆ ಅಗೇನ್ ಸೇಮ್ ಥಿಂಗ್, ಅಂದರೆ ಅವ್ರ ದೊಡ್ಡಮ್ಮ ಎಲ್ಲ ಅಂದರೆ ಮೇ ಬಿ ಗೊತ್ತಿಲ್ಲ ಅವ್ನು ತುಂಬ ಚೆನ್ನಾಗಿ ಓದ್ತಾ ಇದ್ದಾರಂತನಾ ಏನಂತ. ಸೊ ಅವ್ರಿಗೆ ಮೋಸ್ಟ್ಲಿ ಬೇರೆ ಏನಾದರೂ ಕಮಿಟ್ಮೆಂಟ್ಸ್ ಇತ್ತಾ, ಕಷ್ಟ ಆಯಿತಾ ಅಂತ. ಸೊ ಇಲ್ಲ, ನೀನು ಊರಿಗೆ ಹೋಗ್ಬಿಡು, ನಮಗೆ ಮುಂದೆ ಆಗಲ್ಲ ಅಂತ ಏನೋ ಹೇಳಿದರು ಅನಿಸುತ್ತೆ. ಸೊ ಅದಾದಮೇಲೆ ನಮ್ಮ ತಂದೆ ಅವರ ಇನ್ನೊಬ್ಬರು ದೊಡ್ಡಮ್ಮ, ಅಂದರೆ ಈಗ ನಮ್ಮಮ್ಮ ಏನಿದ್ದಾರಲ್ವ ಅವರಮ್ಮನ ಹತ್ರ, ಅವ್ರ ಅಕ್ಕನ ಹತ್ರ, ಅಂದರೆ ನಮ್ಮ ತಂದೆಗೆ ಅಕ್ಕ ಆಗಬೇಕು, ನಮ್ಮಮ್ಮನ ಅಮ್ಮ. ಸೊ ಅವ್ರ ಹತ್ರ ಬಂದು, ಇಲ್ಲ ನನಗೆ ಹೈಸ್ಕೂಲ್ಗೆ ಓದೋಕ್ಕೆ ಹೆಲ್ಪ್ ಮಾಡು, ನಾನು ನಿನ್ನ ಮಗಳನ್ನೇ ಮದುವೆ ಆಗ್ತೀನಿ, ಮತ್ತು ನಾನು ಗೌರ್ಮೆಂಟ್ ಜಾಬ್ ತೊಗೊಂಡೇ ತೊಗೊಳ್ತೀನಿ ಅಂತ ಹೇಳಿದ್ರಂತೆ. ಸೊ ಆ ಟೈಮಲ್ಲಿ ಅವ್ರು ಆ್ಯಕ್ಚುಲಿ ನಕ್ಕು, ಆಯ್ತಪ್ಪ ನಾನು ಹೆಲ್ಪ್ ಮಾಡ್ತೀನಿ, ಓದು ಅಂತ ಲಿಟ್ರಲಿ ಅವ್ರು ತುಂಬ ನೆನೆಸ್ಕೊಳ್ತಾ ಇದ್ದರು. ಅವರು ದೊಡ್ಡಮ್ಮನ ಮಗಳು ಅಂದರೂ ಸಹ ನಮ್ಮಪ್ಪ ಮತ್ತು ನಮ್ಮ ಅಜ್ಜಿ ಸ್ವಂತ ಅಣ್ಣ ತಮ್ಮ ಮತ್ತು ಅಕ್ಕನ ಥರನೇ, ಅಂದರೆ ಹೆಚ್ಚಾಗಿ ಇನ್ನೂ ಅವ್ರಿಗಿಂತ ಹೆಚ್ಚಾಗಿ ಅನ್ಯೋನ್ಯವಾಗಿದ್ದರು. ಆಮೇಲೆ 8, 9, 10 ಸ್ಟ್ಯಾಂಡರ್ಡ್ನ ಅವರು ನಮ್ಮಮ್ಮನ ತಾಯಿ ಮನೆ ಹತ್ರನೇ ಒಂದು ವಿಲೇಜಲ್ಲಿ ಓದಿದರು. ಸೊ ಅಗೇನ್ 10th ಸ್ಟ್ಯಾಂಡರ್ಡಲ್ಲಿ ಅವರು ಫಸ್ಟ್ ಕ್ಲಾಸ್ ಫಸ್ಟ್ ಬಂದರು. ಅಲ್ಲೂ ತುಂಬ ಕಷ್ಟ ಇತ್ತು. 7 ಕಿಲೋಮೀಟರ್ಸ್ ಇತ್ತು ಮನೆಯಿಂದ. ದಿನಾಲೂ 7 ನಮ್ಮ ಅಜ್ಜ ಅಂದರೆ ಅವ್ರಿಗೆ ಮಾವ ಆಗಬೇಕಲ್ವ, ಅವರು ಸ್ವಲ್ಪ 2 ರೂಪಾಯೋ ಎಷ್ಟೋ ಇತ್ತಂತೆ, ನಂಗೆ ನೆನಪಿಲ್ಲ, ನಮ್ಮ ತಂದೆ ಹೇಳಿದರು ಬಸ್ ಚಾರ್ಜು. ಬಟ್ ಅವರು ಬಸ್ ಚಾರ್ಜಿಗೆ ದುಡ್ಡು ವೇಸ್ಟ್ ಮಾಡಿದರೆ, ಅಂದರೆ ದುಡ್ಡು ವೇಸ್ಟ್ ಆಗುತ್ತಲ್ವ ಅಂತ ಎವ್ರಿ ಡೇ 7 ಕಿಲೋಮೀಟರ್ ಪ್ಲಸ್ 7, ಅಂದರೆ ಟು ಆ್ಯಂಡ್ ಫ್ರೋ ಎರಡು ವೇಯಲ್ಲಿ ಟೋಟಲ್ 14 ಕಿಲೋಮೀಟರ್ಸ್ ನಡ್ಕೊಂಡು ಹೋಗಿ ಸ್ಕೂಲ್ನ ಅಂದರೆ ಓದಿ ಸ್ಕೂಲ್ ಕಂಪ್ಲೀಟ್ ಮಾಡಿ ವಾಪಸ್ ಬರ್ತಾಯಿದ್ರಂತೆ. ಒಂದು ಸ್ವಲ್ಪ ದಿನ ಹಾಸ್ಟ್ಲಲ್ಲೂ ಇದ್ದೆ, ಹಾಸ್ಟ್ಲಲ್ಲ ಮಠದಲ್ಲಿ ಇದ್ದೆ ಅಂತ ಹೇಳ್ತಾಯಿದ್ರು. ಆ ಮಠ ಅಂದರೆ ನಿಮಗೆ ಗೊತ್ತಿದೆ, ಅಲ್ಲಿ ಸೇವೆ ಮಾಡಬೇಕು, ಕಸ ಗುಡಿಸಬೇಕು, ಎಲ್ಲ ಕೆಲಸ ಮಾಡಬೇಕು. ಸೊ ಅವರಿಗೆ ಆ ಟೈಮಿಂದನೇ ಮಠದಲ್ಲಿರೋ ಅಭ್ಯಾಸ ಸ್ಟಾರ್ಟ್ ಆಯಿತು ಅನಿಸುತ್ತೆ. ಅಲ್ಲೂ ತುಂಬ ಕಷ್ಟಪಟ್ಟು ನಮ್ಮ ತಂದೆ ಓದಿದರು. 10th ಸ್ಟ್ಯಾಂಡರ್ಡಲ್ಲಿ I think again first to the District or something ಬಂದಿದ್ದಾರೆ. ನಂಗೆ ಎಕ್ಸಾಕ್ಟ್ಲಿ ನೆನಪಿಲ್ಲ. ಅದಾದಮೇಲೆ ನಮ್ಮ ತಂದೆ ಏನು ಅಂದರೆ ಅಗೇನ್ ಫೈನಾನ್ಷಿಯಲ್ ಕಂಡೀಷನ್ ನಮ್ಮ ಮನೇಲಿ ಇಂಪ್ರೂವ್ ಆಗಲೇ ಇಲ್ಲ. ಯಾಕಂದರೆ ಯಾರಾದರೂ ದುಡಿಬೇಕಲ್ವ ಫೈನಾನ್ಷಿಯಲ್ ಕಂಡೀಷನ್ ಇಂಪ್ರೂವ್ ಆಗಬೇಕು ಅಂದರೆ. ಯಾರೂ ದುಡಿಯೋರಿಲ್ಲ. ನಮ್ಮ ಅಜ್ಜಿ ದನ ಅದು ಸಾಕ್ಕೊಂಡು ಮನೆ ಅವ್ರಿಗೆ ಊಟಕ್ಕೆ ಬಟ್ಟೆಗೆ ಎಷ್ಟಾಗುತ್ತೋ ಅಷ್ಟು ಮಾಡ್ಕೊಳ್ತಾಯಿದ್ರು. ಮತ್ತು ನಮ್ಮ ತಂದೆಗೆ ಅಂದರೆ ನಮ್ಮ ಚಿಕ್ಕಪ್ಪ ಒಬ್ಬರಿದ್ದರು, ನಮ್ಮ ಅತ್ತೆ ಒಬ್ಬರಿದ್ದರು. ನಮ್ಮ ಅತ್ತೆದು ಆಲ್ರೆಡಿ ಫ್ಯಾಮಿಲಿ ಪ್ರಾಬ್ಲಮ್ಸ್ ಇದ್ದಿದ್ದರಿಂದ ಅವರು ಸಹ ನಮ್ಮ ಮನೇಲೇ ಬಂದು ಅವ್ರ ಎರಡು ಮಕ್ಕಳ ಜೊತೆ ಇರ್ತಾಯಿದ್ರು. ಸೊ ನಮ್ಮ ಅಜ್ಜಿ ಮತ್ತು ನಮ್ಮ ಅತ್ತೆ ಅವ್ರ ಮಕ್ಕಳು ಎಲ್ಲ ನೋಡಿಕೊಂಡು ಜೀವನ ಮಾಡ್ತಾಯಿದ್ರು. ಮತ್ತು ಇನ್ನೊಬ್ಬ ಚಿಕ್ಕಪ್ಪನ ಅವರು ಇನ್ನೊಬ್ಬರು ಅಜ್ಜಿ ಹತ್ರ ಬಿಟ್ಟಿದ್ರಂತೆ. ಸೊ ಅಷ್ಟೆಲ್ಲ ಆದಮೇಲೆ ನಮ್ಮಪ್ಪ ಇಲ್ಲ ಆಗ ಇವಾಗ ನಮ್ಗೆ ಹೇಗೆ 10th ಆದಮೇಲೆ ಡಿಪ್ಲೊಮಾ ಇದೆಯೋ ಆ ಥರ TCH ಅಂತ ಇತ್ತು. ಅಂದರೆ TCH ಅಂದರೆ ಟೀಚರ್ ಟ್ರೈನಿಂಗ್ ಅಂತ ಆ ಥರ ಏನೋ ಇತ್ತು. ಅಂದರೆ it is equal to teachers course, teaching course. ನಾನು ಅದನ್ನು ಮಾಡ್ತೀನಿ ಅಂತ ಎಷ್ಟೋ 600 ರುಪೀಸೋ ಎಷ್ಟೋ ಅಂತ ನಮ್ಮ ಅಜ್ಜಿ ಹತ್ರ ಕೇಳಿದ್ರಂತೆ. ನಮ್ಮ ಅಜ್ಜಿ ಸ್ವಲ್ಪ ಹೆಲ್ಪ್ ಮಾಡಿದ್ರಂತೆ. ಹಾಗೆ ನಮ್ಮಪ್ಪ ಆ ಟೈಮಲ್ಲಿ ಟ್ಯೂಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಸೊ ಅಗೇನ್ ನಾನು ನನ್ನ ಇಂಟ್ರೊಡಕ್ಷನ್ ವೀಡಿಯೋಲಿ ಹೇಳಿದೆ ನಾನು ಟ್ಯೂಷನ್ ಮಾಡ್ತಿದ್ದೆ ಅಂತ. Again that is because maybe an inspiration or maybe ಅದು ಇನ್ರೂಟೆಡ್ ಫ್ರಮ್ my father ಅನಿಸುತ್ತೆ. ಇಲ್ಲ ಅಂದರೆ ನನಗೆಲ್ಲ ಫೆಸಿಲಿಟಿ ಆಲ್ಮೋಸ್ಟ್ ಚೆನ್ನಾಗೇ ಇತ್ತು, ತುಂಬ ಏನು ಕಷ್ಟ ಅಂತ ಏನು ಇರಲಿಲ್ಲ. ಆದರೂ ಸಹ ಇಲ್ಲ, ನಾನು ಸುಮ್ಮನೆ ಕೂತ್ಕೊಳ್ಬಾರ್ದು, ನನಗಿರೋ ಸಣ್ಣ ಸಮಯನ ನಾನು ಯೂಸ್ ಮಾಡಿಕೊಂಡು, ನನಗಿರೋ ಸಣ್ಣ ಯಾವುದೋ ಒಂದು ನಾಲೆಜ್ನ ಯೂಸ್ ಮಾಡಿಕೊಂಡು ನಾನು ಏನಾದರೂ ಒಂದು ಸಣ್ಣದಾಗಿ ಅರ್ನ್ ಮಾಡಬೇಕು ಅನ್ನೋ ಮನೋಭಾವ ಅಥವಾ ಮೈಂಡ್ಸೆಟ್ ಮೇ ಬಿ ನನ್ನ ತಂದೆಯಿಂದ ನನಗೆ ಬಂದಿದೆ ಅನಿಸುತ್ತೆ. That is why I call him my hero, my inspiration, role model ಎಲ್ಲನೂ. ಸೊ ಅವರು ಟ್ಯೂಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. Because ಆ ಟೈಮಲ್ಲಿ 600 ಅಂದರೆ ತುಂಬ ತುಂಬ ದೊಡ್ಡ ಅಮೌಂಟ್ ಅವರಿಗೆ. ನಮ್ಮಪ್ಪ ಹೇಳಿದ ಪ್ರಕಾರ I think 10th standard ಏನೋ ಆದಮೇಲೆ 1 ಇಯರ್ ಸ್ಕೂಲ್ ಅಂದರೆ ಕಾಲೇಜ್ ಸಹ ಗ್ಯಾಪ್ ಆಗಿದೆ. Because may be ಅಮೌಂಟಿಗೋಸ್ಕರನೇ ಇರ್ಬೋದು. ಸೊ ಹಾಗೋ ಹಿಂಗೋ ಅರೇಂಜ್ ಮಾಡಿ TCH apply ಮಾಡಿದರು. ಅದಾದಮೇಲೆ ಅವರು ಸಿಂದಗಿ ಅಂತ ಊರಿದೆ, I think Bijapur ಡಿಸ್ಟಿಕ್ಕಲ್ಲಿ ಬರುತ್ತಾ ಅಂತ ಅದು, ಅಂದರೆ ಆಗ ಇದು ಬಿಜಾಪುರ ಡಿಸ್ಟಿಕ್ಕಲ್ಲಿ ಇತ್ತು ಅನಿಸುತ್ತೆ. ಅಲ್ಲಿ ಅವರಿಗೆ ಅಂದರೆ ಸೀಟ್ ಸಿಕ್ತು ಅಲ್ಲಿ ಕಾಲೇಜಲ್ಲಿ. ಸೊ ಅಲ್ಲಿ ತುಂಬ ಕಷ್ಟಪಟ್ಟಿದ್ದಾರಂತೆ ನಮ್ಮಪ್ಪ. ನಮ್ಮಪ್ಪ ಸ್ಕೂಲ್ ಫೀಸ್ ಹೊಂದ್ಸೋಕೇ ಅವರಿಗೆ ಅಷ್ಟೊಂದು ಕಷ್ಟ ಇತ್ತು. 1 ಇಯರ್ ವೇಸ್ಟ್ ಮಾಡ್ಕೊಂಡಿದ್ದಾರೆ. ಅಂದರೆ ಆ ಬಟ್ಟೆಗಳು ಅಂದರೆ ಕಾಲೇಜಲ್ಲಿ ಅಂದರೆ ಬೇರೆ ಬೇರೆಯವರೆಲ್ಲ ಒಳ್ಳೊಳ್ಳೆ ಬಟ್ಟೆಗಳು ಹಾಕೋದಾಗಲಿ, ಅಂದರೆ ಅವರ ಪರಿಸ್ಥಿತಿಗೆ ಅನುಗುಣವಾಗಿ ಅವರ ಉಡುಗೆ ತೊಡುಗೆ ಎಲ್ಲ ಇರ್ತಾ ಇರ್ತಿತ್ತು. ಬಟ್ ನಮ್ಮಪ್ಪನಿಗೆ ತುಂಬ ಕಷ್ಟ ಇರೋದ್ರಿಂದ ಒಂದು ಪೇರ್ ವೈಟ್ ಆ್ಯಂಡ್ ವೈಟ್ ವೈಟ್ ಪ್ಯಾಂಟ್ ಮತ್ತು ವೈಟ್ ಶರ್ಟ್ ಕಾಟನ್ದು. ಅವ್ರ ಫೋಟೋಸಲ್ಲಿದ್ದು ತುಂಬ ಅದೇ ಇದೆ. ನಾವು ಯಾವಾಗಲೂ ನೋಡಿದಾಗಲೂ ಅದು ನಮ್ಮಪ್ಪ ಹೇಳಿದ್ದು ನೆನಪಾಗ್ತಾ ಇದೆ. ಸೊ ಅಂದರೆ ಎವ್ರಿ ಡೇ ಅಂದರೆ ಒಂದೇ ಪೇರ್ ಇದ್ದಿದ್ದು, ನೋ ಅದರ್ ಪೇರ್ಸ್. ಅಂದರೆ ಬೇರೆ ಬಟ್ಟೆನೇ ಇಲ್ಲ, ಒಂದು ಬೇರೆ ಶರ್ಟ್ ಸಹ ಇಲ್ಲ, ಬೇರೆ ಪ್ಯಾಂಟ್ ಸಹ ಇಲ್ಲ, ಈ ಒಂದೇ ಶರ್ಟು ಒಂದೇ ಪ್ಯಾಂಟು. ಅದನ್ನೇ ಅವರು ಕಾಲೇಜಿಗೆ ಹಾಕ್ಕೊಂಡು ಹೋಗಿ ವಾಪಸ್ ಬಂದ ತಕ್ಷಣ ಗಲೀಜಾಗಿದ್ದರೆ ವಾಶ್ ಮಾಡಿ ಒಣಗಾಕ್ಬಿಡೋರು. ಸೊ ಇಲ್ಲ ಮನೆ ಅಂದರೆ ಹಾಸ್ಟೆಲಲ್ಲಿ ಅಥವಾ ರೂಮಲ್ಲಿ ಇರುವಾಗ ರೂಮಲ್ಲಿದ್ದರಂತೆ ಬೇರೆಯವ್ರ ಜೊತೆ, ಬೇರೆ ರೂಮೇಟ್ಸ್ನ ಅಂದರೆ ಬೇರೆಯವ್ರ ಜೊತೆ ಶೇರ್ ಮಾಡಿಕೊಂಡು. ಸೊ ಒಣಗಾಕೋದು, ನೆಕ್ಸ್ಟ್ ಡೇ ಅದನ್ನೇ ಹಾಕ್ಕೊಂಡು ಹೋಗೋದು. ಈ ಥರ ಅವರು 2 ವರ್ಷ ಮಾಡಿದ್ದಾರೆ ಒಂದೇ ಶರ್ಟ್ ಮತ್ತು ಒಂದೇ ಪ್ಯಾಂಟಲ್ಲಿ. ನಮಗೆಲ್ಲ ಇವಾಗ ಆ ಬಟ್ಟೆಗಳನ್ನ ಇಡೋಕ್ಕೆ ಕಬರ್ಡ್ಗಳು ಸಾಕಾಗ್ತಾ ಇಲ್ಲ. ತುಂಬ ಜನ ಮೂರು ವಾರ್ಡ್ರೋಬ್, 2 ವಾರ್ಡ್ರೋಬ್ ಇದ್ದರೂ ಒಬ್ಬರಿಗೆ ಇನ್ನೂ ಸಾಕಾಗ್ತಾ ಇಲ್ಲ. ನಾವೆಲ್ಲ ಟೈಮ್ ಪಾಸಿಗೆ ಶಾಪಿಂಗ್ ಮಾಡ್ತೀವಿ ಕೆಲವು ಸರಿ, ನಂಗೆ ಇವತ್ತು ಏನೋ ಬೋರ್ ಆಗ್ತಾಯಿದೆ ಶಾಪಿಂಗ್ ಹೋಗೋಣ ಅಂತ. ಬಟ್ ನಮ್ಮ ತಂದೆ 2 ವರ್ಷ ಒಂದೇ ಶರ್ಟ್ ಮತ್ತು ಒಂದೇ ಪ್ಯಾಂಟಲ್ಲಿ ಜೀವನ ಮಾಡಿದ್ದಾರೆ. ಅಂದರೆ ಜೀವನ ಮಾಡೋಕ್ಕೆ ಬಟ್ಟೆಗಳು ಅಥವಾ ಮೆಟೀರಿಯಲ್ಸ್ ಇಂಪಾರ್ಟೆಂಟ್ ಅಲ್ಲ ಅಂತ ಅವರು ಡೆಫಿನೆಟ್ಲಿ ನಮ್ಗೆ ಹೇಳ್ಕೊಟ್ಟಿದ್ದಾರೆ. ಸೊ ಹಾಗಾಗಿ again it is an a great inspiration for me. ನಾನು ತುಂಬ ಬಟ್ಟೆಗಳಿಗೋಸ್ಕರ ದುಡ್ಡು ವೇಸ್ಟ್ ಮಾಡಲ್ಲ. ನನ್ನ ತಂಗಿನೇ ಯಾವಾಗಲೂ ಹೇಳ್ತಾ ಇರ್ತಾಳೆ, ನೀನೇನು ನೀನು ಇಂಜಿನಿಯರು, ಇಷ್ಟು ವರ್ಕ್ ಮಾಡ್ತಿದ್ಯಾ, ಅರ್ನ್ ಮಾಡ್ತಿದ್ಯಾ, ನೀನು ಬ್ರ್ಯಾಂಡೆಡ್ ಬಟ್ಟೆ ಹಾಕಬೇಕು, ನೀನು ಇನ್ನೂ ಒಳ್ಳೆ ಒಳ್ಳೆ ಬಟ್ಟೆ ಹಾಕಬೇಕು, ನೀನು ಯಾವಾಗಲೂ ಬಾರ್ಗೇನ್ ಮಾಡಿ ಇಷ್ಟೊಂದು ಕಮ್ಮಿ ಕಮ್ಮಿ ರೇಟಿಂದೆಲ್ಲ ತೊಗೊಳ್ತೀಯಾ ಅಂತ. ಅಫ್ಕೋರ್ಸ್ ಅವಳ್ದು ಅದು ನನ್ನ ಮೇಲಿರೋ ಕನ್ಸರ್ನ್, ಬಟ್ ನಾನು ಅದು ಆ ಥರ ಯೋಚನೆ ಮಾಡಿದಾಗೆಲ್ಲ ನಂಗೆ ಇದು ನೆನಪಾಗುತ್ತೆ. ಸೊ ಹಾಗಾಗಿ ನಾನು ಅಂದ್ಕೊಳ್ತೀನಿ, ಹಾಕೋ ಬಟ್ಟೆಗೆ ಯಾಕೆ ಅಷ್ಟೊಂದು ದುಡ್ಡು ಕೊಡಬೇಕು, ಆ್ಯಂಡ್ ಆಫ್ಟರ್ ಆಲ್ ನಾವು ಎಷ್ಟು ದಿನ ಅಂತ ಹಾಕ್ತೀವಿ ಅಂತ ನಾನು ಜಾಸ್ತಿ ಬಟ್ಟೆಗೋಸ್ಕರ ದುಡ್ಡು ಅಷ್ಟೊಂದು ವೇಸ್ಟ್ ಮಾಡೋಕ್ಕೆ ಹೋಗಲ್ಲ. ಸೊ ಆ ಥರ ನಮ್ಮಪ್ಪ ಕಷ್ಟಪಟ್ಟು TCHಲ್ಲಿದ್ದರು. ಸೊ ಅದಾದಮೇಲೆ ಈವ್ನಿಂಗ್ ಅವ್ರು ಅಗೇನ್ ಟ್ಯೂಷನ್ ಮಾಡ್ತಾಯಿದ್ರು ಬೇರೆ ಮಕ್ಕಳಿಗೆಲ್ಲ. ತುಂಬ ಜನಕ್ಕೆ ಟ್ಯೂಷನ್ ಮಾಡಿದ್ದಾರೆ. ತುಂಬ ಜನ ನಮ್ಮಪ್ಪ ಟೀಚರ್ ಆದಮೇಲೂ ಸಹ ಭೇಟಿಯಾಗಿ, ಸರ್ ನೀವು ನಮಗೆ ಟ್ಯೂಷನ್ ಮಾಡ್ತಾಯಿದ್ರಿ ಅಂತೆಲ್ಲ ಹೇಳ್ತಾ ಇದ್ದಾರಂತೆ. ಅಮ್ಮ ನಮ್ಮಪ್ಪ TCHಲ್ಲಿ ಇರುವಾಗ ಸೆಕೆಂಡ್ ಇಯರಲ್ಲಿ ಅವರಿಗೆ ಟ್ರೈನಿಂಗ್ ಪೀರಿಯಡ್ ಥರ ಇರುತ್ತೆ. ಅಂದರೆ ಒಂದು ಸ್ಕೂಲ್ಗೆ ಹೋಗಿ ಅವರು ಪಾಠ ಮಾಡಬೇಕು. ಹಂಗೆ ಪಾಠ ಮಾಡಬೇಕಾದ್ರೆ ಒಬ್ಬರು ಸ್ಟೂಡೆಂಟ್ ಕೇಳಿದ್ರಂತೆ ನಮ್ಮಪ್ಪನಿಗೆ, ಸರ್ ನೀವು ಏನು ಎವ್ರಿ ಡೇ ಅದೇ ಶರ್ಟು ಅದೇ ಪ್ಯಾಂಟ್, ಅಂದರೆ ಒಂದೇ ಕಲರ್ದು ಹಾಕ್ಕೊಂಡು ಬರ್ತೀರಲ್ಲ ಅಂತ. ಸೊ ನಮ್ಮಪ್ಪ ಹೇಳಿದ್ರೆ, ಇಲ್ಲ ನಾನು ಆ್ಯಕ್ಚುಲಿ ತೊಗೊಳ್ಬೇಕಾದ್ರೇ ಎರಡೂ ಸೇಮ್ ಬಟ್ಟೆ ತೊಗೊಂಡ್ಬಿಟ್ಟಿದ್ದೀನಿ, ಎಕ್ಸ್ಟ್ರಾ ಬಟ್ಟೆ ತೊಗೊಂಡು ಸೇಮ್ ಕಲರ್ದು ಪ್ಯಾಂಟ್ ಶರ್ಟು 2 ಪೇರಿದೆ ನಂದು ಅಂತ. ಅಂದರೆ ನಮ್ಮಪ್ಪ ಹೇಳ್ಕೊಳ್ಬೋದಾಗಿತ್ತು, ಇಲ್ಲ ನಂಗೆ ಕಷ್ಟ ಇದೆ, ನನಗೆ ಆಗಲ್ಲ, ಅಂದರೆ ನಂಗೆ ತೊಗೊಳಕ್ಕಾಗಲ್ಲ, ಪರಿಸ್ಥಿತಿ ಹಾಗಿದೆ ಹಾಗಿದೆ ಅಂತ. Because ಅವ್ರದ್ದು ಅದೇ ಸಿಚುವೇಶನ್ ಇದ್ದರೂ ಸಹ ನಮ್ಮಪ್ಪ ಅಂದರೆ ನನ್ನ ಕಷ್ಟ ನನ್ನ ಮಟ್ಟಿಗಿರುತ್ತೆ, ಅದನ್ನು ಬೇರೆಯವ್ರಿಗೆ ಹೇಳ್ಕೊಳ್ಳೋದ್ರಿಂದ ಅನುಕಂಪ ಗಿಟ್ಟಿಸ್ಕೊಳ್ಳೋ ಅವಶ್ಯಕತೆ ನನಗಿಲ್ಲ ಅನ್ನೋ ಮನೋಭಾವದವರಿದ್ದರು. ಅಂದರೆ ನಮ್ಮ ಹಾಸಿಗೆ ಎಷ್ಟಿದೆಯೋ ನಾವು ಅದರಲ್ಲೇ ಕಾಲು ಚಾಚೋಣ, ಅಥವಾ ನಮ್ಗೆ ಇಷ್ಟೇ ಹಾಸಿಗೆ ಇದೆ ಅಂತ ಎಲ್ರಿಗೂ ಟಮ್ ಟಮ್ ಅಥವಾ ಹೇಳ್ಕೊಂಡು ಬಂದರೆ ಅವರಿಗೆ ಕೆಲವರು ಅನುಕಂಪ ತೋರಿಸ್ತಾರೆ, ಕೆಲವರು ಪಾಪ ಅಂತಾರೆ, ಕೆಲವರು ಇನ್ನೇನೋ ಅಂದ್ಕೊಳ್ಬೋದು. ಸೊ ಹಾಗಾಗಿ ನಮ್ಮಪ್ಪ ಆ ಥರ ಅಂದರೆ ಪಾಸಿಟಿವ್ ಆಗಿ ಫನ್ನಾಗಿ ಹೇಳಿ ಅದನ್ನು ಅಲ್ಲಿಗೆ ಎಂಡ್ ಮಾಡಿದ್ರಂತೆ. ಬಟ್ ನಮ್ಗೆ ಇದನ್ನು ಹೇಳ್ತಾನೇ ಇದ್ದರು ನಮ್ಮಪ್ಪ ಯಾವಾಗಲೂ. ಚಿಕ್ಕ ವಯಸ್ಸಲ್ಲಿ ನಾವು ಯಾವಾಗಲೂ ಯೂಶ್ವಲಿ ಅಂದರೆ ಇಂಡ್ಯಾದಲ್ಲಿ ಯೂಶ್ವಲಿ ಅದೊಂದು ಟ್ರೆಡಿಷನ್ ಇದೆ, ಅಂದರೆ ಯಾವುದೋ ಹೊಸ ಇದು ದೊಡ್ಡ ದೊಡ್ಡ ಹಬ್ಬಗಳಿಗೆ ಯುಗಾದಿ, ದೀಪಾವಳಿ ಬಂದರೆ ಎಲ್ಲರೂ ಬಟ್ಟೆ ಶಾಪಿಂಗಿಗೆ ಅಂತ ಹೋಗ್ತಾರೆ. ಬಟ್ ನಾನು growing up to 10th standard at least ನಮ್ಗೆ ಯಾವುದೇ ಹಬ್ಬಕ್ಕೆ ಬಟ್ಟೆ ಇರಲಿಲ್ಲ. ಅಂದರೆ ನಮಗೆ ಬಟ್ಟೆ ಹಳೇದಾದಾಗ ಅಥವಾ ನಮಗೆ ಬಟ್ಟೆ ಹರಿದೋದಾಗ ಮಾತ್ರ ನಮ್ಮಪ್ಪ ಬಟ್ಟೆ ತೆಗೆಸ್ಕೊಡ್ತಾಯಿದ್ರು. ಯಾವತ್ತೂ ಹಬ್ಬ ಬಂದಿದೆ ಅಂತ ಬಟ್ಟೆ ತೊಗೊಳ್ತಾ ಇರಲಿಲ್ಲ. ಮೇ ಬಿ ಹಬ್ಬದ ಟೈಮಲ್ಲಿ ನಮಗೆ ಬಟ್ಟೆ ಏನಾದರೂ ಹಳೇದಾಗಿದ್ದರೆ, ಹರಿದೋಗಿದ್ರೆ ಬಟ್ಟೆ ತೆಗೆಸ್ತಾಯಿದ್ರು, ತೆಗೆದುಕೊಡ್ತಾಯಿದ್ರು. ಬಟ್ ಅದರ್ವೈಸ್ ಬೇರೆ ಫ್ಯಾಮಿಲಿಗಳ ಥರ ಹಬ್ಬಕ್ಕೆ ಶಾಪಿಂಗ್ ಆ ಥರ ಯಾವುದೇ ಕಾನ್ಸೆಪ್ಟ್ ನಮ್ಮ ಮನೇಲಿ ಇರಲಿಲ್ಲ. ಅದು ನಂಗೆ ಒಳ್ಳೆಯ ವಿಷಯನೇ ನಮ್ಮಪ್ಪ ನಮ್ಮ ಲೈಫಲ್ಲಿ ಹೇಳ್ಕೊಟ್ಟಿದ್ದಂತ ನನ್ನ ಪ್ರಕಾರ ನಾನು ಅನಿಸುತ್ತೆ. ನಾನು ಇದನ್ನ ತುಂಬ ವರ್ಷ ಫಾಲೋ ಮಾಡಿದ್ದೀನಿ. ವೆರಿ ರೀಸೆಂಟ್ಲಿ ಅಂದರೆ ನನ್ನ ಮಗಳು ಹುಟ್ಟಿದ ಮೇಲೆ ನಾನು ಹಬ್ಬಕ್ಕೆ ಅಂತ ಶಾಪಿಂಗ್ ಮಾಡ್ತಾಯಿದ್ದೀನಿ. ಅಂದರೆ ಡೆಫಿನೆಟ್ಲಿ ಆವಾಗಲೂ ಅನಿಸುತ್ತೆ, ಓ ಯಾಕೆ ನಾವು ಸುಮ್ಮನೆ ವೇಸ್ಟ್ ಮಾಡ್ತಾಯಿದ್ದೀವಿ, ಆಲ್ರೆಡಿ ಇರೋ ಬಟ್ಟೆಗಳು ಎಷ್ಟು ಒಳ್ಳೆ ಕಂಡೀಷನಲ್ಲಿದೆ ಅಂತ. ಬಟ್ ಅಗೇನ್ we are ನಮಗೆ ತೊಗೊಳ್ಬೋದಲ್ವಾ, ನಮಗೆ ಆ ಯೋಗ್ಯತೆ ಇದೆ ಅಲ್ವಾ ಅಂತ ನಾನು ಅಗೇನ್ ಪಾಸಿಟಿವ್ ಆಗಿ ಥಿಂಕ್ ಮಾಡಿ ನಾನು ಅಟ್ಲೀಸ್ಟ್ ಒಂದು ಹಬ್ಬಕ್ಕಾದರೂ ಬಟ್ಟೆ ತಗೊಳ್ತೀನಿ ಇವಾಗ. ಬಟ್ ನಮ್ಮ ತಂದೆ ಆ ಥರ ನಮಗೆ ಯಾವುದೇ ಹಬ್ಬಕ್ಕಂತ ಬಟ್ಟೆ ಕೊಡಿಸ್ತಾ ಇರಲಿಲ್ಲ. ಬಟ್ಟೆ ಇಲ್ಲದೆ ಇರುವಾಗ, ಅಂದರೆ ಬಟ್ಟೆ ಹರಿದೋದ್ರೆ ಅಥವಾ ತುಂಬ ಹಳೇದಾದರೆ ಮಾತ್ರ ಬಟ್ಟೆ ಕೊಡಿಸ್ತಾಯಿದ್ರು. ಇನ್ನೊಂದು ಬಟ್ಟೆ ಬಗ್ಗೆ ಇಲ್ಲಿ ಮಾತಾಡ್ತಿರೋದ್ರಿಂದ ನಾನು ಏನು ಹೇಳಬೇಕು, ನಮಗೆ ಸ್ಕೂಲ್ ಟೈಮಲ್ಲಿ ನಮಗೆ ಯೂನಿಫಾರ್ಮ್ ಇರ್ತಾಯಿತ್ತು. ಅಂದರೆ ಸ್ಕೂಲಲ್ಲೇ, ಗೌರ್ಮೆಂಟ್ ಸ್ಕೂಲಲ್ಲೇ ಬಟ್ಟೆ ಕೊಡ್ತಿದ್ರು, ಅದರಿಂದ ನಾವು ಯೂನಿಫಾರ್ಮ್ ಹೊಲಿಸ್ಕೊಳ್ತಾ ಇದ್ವಿ. ಆ ಯೂನಿಫಾರ್ಮ್ ಇರೋದ್ರಿಂದ ನಮಗೆ ಯಾವುದೇ ಕಲರ್ ಡ್ರೆಸ್ ಕೊಡಿಸ್ತಾ ಇರಲಿಲ್ಲ. I don't know, ನಾವು ಒಂದೊಂದು ಸರಿ ಹಠ ಮಾಡ್ತಾಯಿದ್ವಿ. ಅವು ಅಂದರೆ ಎವ್ರಿ ಗುರುವಾರ ಏನೋ ನಮಗೆ ಕಲರ್ ಡ್ರೆಸ್ ಇರ್ತಾಯಿತ್ತು, ಅಂದರೆ ಬೇರೆ ಡ್ರೆಸ್, ಯೂನಿಫಾರ್ಮ್ ಬಿಟ್ಟು ಬೇರೆ ಡ್ರೆಸ್. ಈವನ್ ಹೈಸ್ಕೂಲಲ್ಲೂ ನಮ್ಗೆ ಹಾಗೆ ಇತ್ತು. ಯಾಕೆ ಯೂನಿಫಾರ್ಮ್ ಇದೆಯಲ್ಲ, ಎವ್ರಿ ಡೇ ನೀವು ಯೂನಿಫಾರ್ಮ್ ಹಾಕ್ಕೊಂಡು ಹೋಗ್ತೀರಾ, ಕಲರ್ ಡ್ರೆಸ್ ಯಾವುದಕ್ಕೆ ಬೇಕಾಗುತ್ತೆ ಅಂದರೆ ನಾವು ಯೂಶ್ವಲಿ ಯಾವುದು ಫಂಕ್ಷನ್ಗೆ ಯಾವುದು ಇದು ನಮ್ಮನ್ನೆಲ್ಲ ಜಾಸ್ತಿ ಕರ್ಕೊಂಡು ಹೋಗ್ತಾ ಇಲ್ಲ. ಸೊ ಹಾಗಾಗಿ 1 or 2, 1 ಅಥವಾ 2 ಒಳ್ಳೆ ಬಟ್ಟೆ ಅಂದರೆ ಬೇರೆ ಫಂಕ್ಷನಿಗೆ ಅಥವಾ ಎಲ್ಲಾದರೂ ಹೋದರೆ ಹಾಕೊಳ್ಳೋಕ್ಕೆ ಬಿಟ್ಟರೆ ನಮಗೆ ಎಕ್ಸ್ಟ್ರಾ ಬಟ್ಟೆಗಳು ಇರ್ತಾ ಇರಲಿಲ್ಲ.
ಅದು ನನಗೆ ಅದಕ್ಕೋಸ್ಕರ ನಮ್ಮ ಮನೇಲಿ ಕಬಡ್ಗಳೇ ಇರ್ತಾ ಇರಲಿಲ್ಲ. ಒಂದು ಏಕೆಂದರೆ ಒಬ್ಬರಿಗೆ ಒಂದು ಹೆಚ್ಚಂದರೆ ಒಂದು ಐದಾರು ಸಾಲ ಯೂನಿಫಾರ್ಮ್ ಪ್ಲಸ್ ಆನಂತರ 2-3 ಪೇರ್ಸ್ ಅಷ್ಟೇ ಇರ್ತಾಯಿತ್ತು ನಮ್ಮ ಮನೇಲಿ. ಸೊ ಅಷ್ಟು ಸಿಂಪಲಾಗಿ ನಾವು ಜೀವನ ಮಾಡಿದ್ದೀವಿ mostly up to 10th standard. ಅದಾದಮೇಲೆ ನಾವು ಸ್ವಲ್ಪ ಸ್ವಲ್ಪ ಬಟ್ಟೆ ತಗೊಳ್ಳೋದು ಅದು ಇದು ಎಲ್ಲ, ಅಂದರೆ ಬೇರೆ ಸರೌಂಡಿಂಗಲ್ಲಿ ನೋಡಿ ಸ್ವಲ್ಪ ತಗೊಳ್ತಾ ಇದ್ವಿ. But up to 10th standard ನಮ್ಮ ಲೈಫ್ ಸ್ಟೈಲ್ ಹಾಗೆ ಇತ್ತು. ಸೊ ಈ ಥರ ನಮ್ಮಪ್ಪ ಕಷ್ಟಪಟ್ಟು ಜೀವನ ಮಾಡಿದ್ದಾರೆ TCHಲ್ಲಿ. ಹಾಗೂ ಹಿಂಗೂ TCH ಮುಗಿಸಿದ್ರು, ತುಂಬ ಕಷ್ಟಪಟ್ಟು ಮುಗಿಸಿದ್ರು. ಮುಗಿಸಿ ತುಂಬ ಕಡೆ ಇಂಟರ್ವ್ಯೂಗೆ ಹಾಕಿದರು. ನಮ್ಮಪ್ಪ ಹಾಕಿರೋ 3 ಇಂಟರ್ವ್ಯೂವಲ್ಲೂ ನಮ್ಮಪ್ಪ ಸೆಲೆಕ್ಟ್ ಆಗಿದ್ದರು. ಒಂದು ರೈಲ್ವೇಸಲ್ಲಿ ಸೆಲೆಕ್ಟ್ ಆಗಿದ್ದರು, 2 ಅಫ್ಕೋರ್ಸ್ ಟೀಚಿಂಗ್ ಪ್ರೊಫೆಷನಲ್ಲಿ, ಇನ್ನೊಂದು ನಮ್ಮಪ್ಪ I don't remember right ನಾವು ಯಾವುದು ಅಂತ, ಬಟ್ ರೈಲ್ವೇಸಲ್ಲಿ ನಮ್ಮಪ್ಪ 2 ಮಂತ್ಸ್ ಕೆಲಸ ಮಾಡಿದ್ದಾರೆ ಟಿಕೆಟ್ ಕಲೆಕ್ಟರ್ ಆಗಿ. ಬಟ್ ಅವರಿಗೆ ಯಾವಾಗಲೂ he was always incline to teaching. ಅವ್ರಿಗೆ ತುಂಬ ಇಷ್ಟ ಆಯಿತು ನಾನು ಟೀಚರೇ ಆಗಬೇಕು ಅಂತ. ಹಾಗಾಗಿ ಅವರು ಅಂದರೆ ಟೀಚಿಂಗ್ ಆಫರ್ ಲೆಟರ್ಗಿಂತ ರೈಲ್ವೇಸ್ ಆಫರ್ ಲೆಟರ್ ಬೇಗ ಬಂದಿದ್ದರಿಂದ ನಮ್ಮಪ್ಪ ರೈಲ್ವೇಸ್ ಜಾಯ್ನ್ ಆಗಿದ್ದರು. ಅದಾದಮೇಲೆ ಅವರು ಅವರ ಕನಸೇನಾಗಿತ್ತು ಟೀಚಿಂಗ್ ಪ್ರೊಫೆಷನ್ನೇ ನಾನು ಮಾಡಬೇಕು ಅಂತ. ಹಾಗಾಗಿ ಅವ್ರು ರೈಲ್ವೇಸ್ ಬಿಟ್ಟು ಟೀಚಿಂಗ್ ಪ್ರೊಫೆಷನ್ನ ಚೂಸ್ ಮಾಡಿಕೊಂಡ್ರು, ಟೀಚರ್ ಆದರು. ಸೊ ಈ ಥರ ಅಂದರೆ ಈ ಥರ ಟೀಚರ್ ಆದಮೇಲೆ ಸ್ವಲ್ಪ ನಮ್ಮ ಲೈಫ್ ಸ್ಟೈಲ್ ಚೇಂಜ್, ಅಂದರೆ ನಮ್ಮದು ಫೈನಾನ್ಷಿಯಲ್ ಕಂಡೀಷನ್ಸ್ ಸಹ ಬೆಟರ್ ಆಯಿತು. ನಮ್ಮದೆಲ್ಲ ಎಲ್ಲರ ಜೀವನ, ನಮ್ಮ ಅಜ್ಜಿ, ನಮ್ಮ ಅತ್ತೆ, ನಮ್ಮ ಚಿಕ್ಕಪ್ಪ, ನಮ್ಮದು ಜೀವನಗಳೆಲ್ಲ ಸ್ವಲ್ಪ ಸುಧಾರಿಸ್ತು ಅಂತಲೇ ಹೇಳ್ಬೋದು. ಈ ಥರ ನಮ್ಮಪ್ಪ ಇಷ್ಟೊಂದು ಕಷ್ಟಪಟ್ಟು ಅವ್ರ ಜೀವನನ ಕಟ್ಕೊಂಡಿದ್ರು. ಎಷ್ಟಾಗುತ್ತೋ ಅವ್ರ ಜೀವನದ ಸಣ್ಣ ಸಣ್ಣ ಮೋಟಿವೇಶ್ನಲ್ ಮೂಮೆಂಟ್ಗಳಂತ ಹೇಳ್ಬೋದು. ಅಂದರೆ ಅವ್ರು ಎಷ್ಟು ಸ್ಟ್ರಗಲ್ ಮಾಡಿ ಜೀವನ ನಮಗೋಸ್ಕರ ಇಷ್ಟು ಒಳ್ಳೆ ರೀತಿಯಲ್ಲಿ ಕಟ್ಕೊಟ್ಟಿದ್ದಾರೆ ಅಂತ ಅವರು I don't say ತೀರ್ಕೊಂಡಂತ, like physically ಅವ್ರು ನಮ್ಮ ಜೊತೆ ಇಲ್ಲದೇ ಇರೋ ದಿನದಲ್ಲಿ ಅವರ ಒಂದು ಏನಂತ ಹೇಳ್ಬೋದು, ಅವರು ಕಟ್ಕೊಟ್ಟಂಥ ಒಂದು ಮೌಲ್ಯಗಳ ಬಗ್ಗೆ ನೆನೆಸ್ಕೊಳ್ಬೇಕು. ಅದು ನಮ್ಮ ರೈಟ್ಸ್ ಅಂತ ನಾನೀಗ ಹೇಳ್ತೀನಿ. ಯಾರೇ ಆಗಿರಲಿ ಜಸ್ಟ್ ಯೋಚನೆ ಮಾಡಿ ಅವ್ರು ಹೇಗೆ ಜೀವನ ಮಾಡಿದರು, ಎಷ್ಟು ಕಷ್ಟಪಟ್ಟಿದ್ದಾರೆ. ನಾವು ಅಂದರೆ ಕಂಪೇರ್ ಮಾಡ್ಕೊಳ್ಳಿ ನಿಮ್ಮ ತಂದೆ ತಾಯಿಗಾಗಲಿ, ನಿಮ್ಮ ಅಜ್ಜ ಅಜ್ಜಿಗಾಗಲಿ, ನಾವು ಎಷ್ಟು ಪ್ರಿವಿಲೇಜ್ಡ್ ಆಗಿದ್ದೀವಿ, ನಮ್ಗೆ ಎಷ್ಟು ಸೌಲಭ್ಯಗಳಿದೆ, ಆದರೂ ನಾವು ಎಷ್ಟೊಂದು ಕಂಪ್ಲೇಂಟ್ ಮಾಡ್ತೀವಿ ನಮ್ಗೆ ಅದಿಲ್ಲ, ನಮ್ಗೆ ಇದಿಲ್ಲ ಅಂತ. ಬಟ್ ನಮ್ಮ ತಂದೆ ಯಾವತ್ತೂ ಕಂಪ್ಲೇಂಟ್ ಮಾಡಿಲ್ಲ. Even till his last date he was very simple person. ನಾವಾಗೆ ಅಪ್ಪ ನೀವು ಎಕ್ಸ್ಟ್ರಾ ಏನಾದರೂ ತಗೋ ಅಂದರೆ ಯಾಕೆ ಬೇಕು, ಮೈಗೊಂದಿರಬೇಕು, ಕಲ್ಲಿಗೊಂದಿರಬೇಕು, ಅಂದರೆ ಒಂದು ವಾಶ್ ಮಾಡಿದರೆ ಒಂದು ಹಾಕ್ಕೊಳಕ್ಕಿರಬೇಕು ಅಷ್ಟೇ. ಟಿಲ್ his last ಡೇವರೆಗೂ ಅವರು ಯಾವತ್ತೂ ಅಂದರೆ ಮೆಟೀರಿಯಲ್ಸಿಗಾಗಿ ಮೆಟೀರಿಯಲಿಸ್ಟಿಕ್ಕಾಗಿ ಯೋಚನೆ ಮಾಡಿಲ್ಲ, ಆಸೆನೂ ಪಟ್ಟಿಲ್ಲ. ಸೊ ಆ ಒಂದು ಗುಣನ ಆದಷ್ಟು ನಾನು ಅಟ್ಲೀಸ್ಟ್ ನನ್ನ ಕುಟುಂಬದವರು ಅಳವಡಿಸ್ಕೊಳ್ಬೇಕು, ಡೆಫಿನೆಟ್ಲಿ ಅಳವಡಿಸ್ಕೊಳ್ಬೇಕು. ಯಾಕಂದರೆ ಮೆಟೀರಿಯಲ್ಸ್ ಡೆಫಿನೆಟ್ಲಿ ಶಾಶ್ವತ ಅಲ್ಲ ಲೈಫಲ್ಲಿ. ಮೌಲ್ಯಗಳು, ಪ್ರಿನ್ಸಿಪಲ್ಸ್ ನಾವೇನು ಫಾಲೋ ಮಾಡ್ತೀವಿ ಅವು ನಮ್ಮನ್ನು ಒಳ್ಳೆ ಮನುಷ್ಯನಾಗಿ ಮಾಡೋದು. ಹಾಗಾಗಿ ಅವರ ಮೌಲ್ಯಗಳ ಬಗ್ಗೆ ಇಲ್ಲಿ ತಿಳಿಸ್ಕೊಡ್ಬೇಕು. ಗೊತ್ತಿಲ್ಲ ಇದು ಎಷ್ಟು ಜನರಿಗೆ ಇನ್ಸ್ಪಿರೇಷನಲ್ ಆಗ್ಬೋದು, ಎಷ್ಟು ಜನರಿಗೆ ತುಂಬ ಮೋಟಿವ್ ಮಾಡ್ಬೋದು, ಮತ್ತು ಎಷ್ಟು ಜನರಿಗೆ ಕನೆಕ್ಟ್ ಆಗ್ಬೋದು. ಹೌದಲ್ವಾ, ನಮ್ಮ ತಂದೆ ತಾಯಿ ಅಥವಾ ನಮ್ಮ ಅಣ್ಣ ತಮ್ಮ ಅಥವಾ ನಮ್ಮ ಅಜ್ಜಿ ಅಜ್ಜ ಹೀಗೇನೇ ಜೀವನ ಮಾಡಿದಾರಲ್ವ ಅನ್ನೋ ನೆನಪುಗಳು ನಿಮಗೂ ಸಹ ಬರ್ಬೋದು. ನಮ್ಮ ತಂದೆ ಇಲ್ಲದೆ ಇರೋ 1ನೇ ವರ್ಷದ ಕಾರ್ಯಕ್ಕೆ ನನಗೆ ಹೋಗೋಕ್ಕಾಗಲಿಲ್ಲ ಡ್ಯೂ ಟು ಸಮ್ ರೀಸನ್ಸ್. ಅದಕ್ಕೋಸ್ಕರ ನಾನು ಅವರ ಮೌಲ್ಯಗಳ ಬಗ್ಗೆ ಸ್ವಲ್ಪ ನೆನಪಿಸ್ಕೊಳ್ತಾ ಇದ್ದೀನಿ. ಬರೀ ನೆನಪಿಸ್ಕೊಳ್ಳೋದಲ್ಲ, ನಾನಂತೂ ನನ್ನ ಲೈಫಲ್ಲಿ ಡೆಫಿನೆಟ್ಲಿ ಅದನ್ನು ನನ್ನ ತಿಳುವಳಿಕೆ ಬಂದಾಗಿಂದ ಫಾಲೋ ಮಾಡಿದ್ದೀನಿ. ನಮ್ಮ ಮನೆಯಲ್ಲೂ ಎಲ್ಲರೂ ಹೇಳ್ತಾ ಇದ್ದಾರೆ, I mean ಹೇಳ್ತಾ ಇರ್ತಾರೆ, ಯಾವಾಗಲೂ ಹೇಳ್ತಾ ಇರ್ತಾರೆ, ನೀನು ನಿಮ್ಮ ಅಪ್ಪನ ಥರನೇ, ನೀನು ನಿಮ್ಮ ಅಪ್ಪನ ಮಗಳೇ ಅಂತ. I am proud, I am daddy's princess ಅಂತ. Thank you so much for everyone. ಇದೊಂಥರ ಎಮೋಷ್ನಲ್ ಮೂಮೆಂಟ್, ಎಮೋಷ್ನಲ್ ಟಾಪಿಕ್ ಆಗಿದ್ದರೂ ಕೂಡ ತುಂಬ ಗಟ್ಸಿಂದ, ತುಂಬ ಧೈರ್ಯವಾಗಿ ನನ್ನ ಎಮೋಷನ್ನ ಕಂಟ್ರೋಲ್ ಮಾಡಿಕೊಂಡು ನಿಮ್ಮ ಮುಂದೆ ನಾನು ಕೂತ್ಕೊಂಡು ಮಾತಾಡ್ತಾ ಇದ್ದೀನಿ. ಯಾಕಂದರೆ ಇದು ಇನ್ನೊಬ್ರಿಗೆ ಯೂಸ್ಫುಲ್ ಆದರೆ ಅದಕ್ಕಿಂತ ಗ್ರೇಟೆಸ್ಟ್ ಥಿಂಗ್ ಯಾವುದೂ ಇಲ್ಲ ಲೈಫಲ್ಲಿ. ಸೊ ಡೆಫಿನೆಟ್ಲಿ ನಾವು ಯಾವಾಗಲೂ ನಾವು ಇರೋವರೆಗೂ ಡೆಫಿನೆಟ್ಲಿ we miss you ಅಪ್ಪಾಜಿ. Thank you so much everyone for watching my video. Support, ನಿಮ್ಮ ಸಪೋರ್ಟ್ ಹೀಗೇ ಇರಲಿ. ನಿಮ್ಮ ಸಪೋರ್ಟ್ ನನ್ನ ಬೇರೆ ಬೇರೆ ಕಂಟೆಂಟ್ಸ್ ಅಥವಾ ಬೇರೆ ಬೇರೆ ವೀಡಿಯೋಸ್ ಮಾಡೋಕ್ಕೆ ಮೋಟಿವ್ ಮಾಡುತ್ತೆ. Thank you so much. Please subscribe and like my video. Thank you once again.